ಸರ್, ಇದು 17ರಲ್ಲಿ ಪ್ರಾರಂಭ ಆದಂಥ ಬಸವೇಶ್ವರ ಯಾತ್ ನೀರಾವರಿ ಪ್ರಾಜೆಕ್ಟನ್ನು ನಾವಲ್ಲಿ ಈಗಾಗಲೇ ಒಂದು ಹಂತದ ಯೋಜನೆ ಪ್ರಾರಂಭ ಮಾಡಿದ್ದೀವಿ. ಆದರೆ ಇನ್ನೂ ರೈತರಿಗೆ ಅಲ್ಲಿ ದುಡ್ಡನ್ನು ಕೊಟ್ಟಿಲ್ಲ, ಅವರ ಜಮೀನನ್ನು ಏನು ಹೋಗಿದಾವಲ್ಲಿ. ಕಾರಣ ಅಲ್ಲಿ 5-6 ವರ್ಷದಿಂದ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಳ್ಳಿಕ್ಕೆ ಅಧಿಕಾರಿ SLUನೇ ಇಲ್ಲ ಸರ್. SLU ನೇಮಿಸಬೇಕು, SLU ಕಚೇರಿಗೆ ಸ್ಟಾಫನ್ನು ನೀಡಬೇಕು. ಮತ್ತು ಒಂದು 51 ಪ್ರಕರಣಗಳಿದಾವೆ. ಆ 51 ಪ್ರಕರಣಗಳನ್ನ ಇತ್ಯರ್ಥ ಮಾಡಿ ಕೊಟ್ಟದ್ದಾದ್ರೆ, ಅವರಿಗೆ ದುಡ್ಡು ಕೊಟ್ಟದ್ರಾದ್ರೆ ಅವ್ರು ತಕರಾರು ಮಾಡೋದಲ್ಲ, ಮತ್ತು ನಮ್ಮ ಯೋಜನೆ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತಿದೆ. ಅವರಲ್ಲಿ ರೈತರೆಲ್ಲ ನಮಗೆ ದುಡ್ಡು ಕೊಟ್ಟಿಲ್ಲ, ನಾವಿಲ್ಲಿ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ಅಂತೇಳಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
Mantesh.
ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ನಾವು ಯಾರು ಅಧಿಕಾರಿಗಳನ್ನ ಕೇಳಿದರೆ ಏನಾಗ್ತಿದೆ ಅಧ್ಯಕ್ಷರೇ, ಅಲ್ಲಿ ಯಾರೂ ಬರ್ಲಾಗ್ತಾ ಇರಲಿಲ್ಲ, ಯಾರೂ ಹೋಗ್ಲಾಗ್ತಾ ಇರಲಿಲ್ಲ. ಇದೇ ಅಂತ ಉತ್ತರ ಸರ್. ಯಾರು ಬರ್ಲಾಗ್ತಾರೆ ಅಂದ್ರೆ ಅಧಿಕಾರಿ ನಾವು ಆರ್ಡರ್ ಮಾಡ್ಬೇಕು, ನೀವು ಹೋಗಿ ಆ ಕೆಲಸ ಮುಗಿಸ್ರಿ ಮತ್ತೆ ತಿರುಗಿ ಬರ್ರಿ.
ಓಕೆ,
51 ಪ್ರಕರಣಗಳನ್ನ ಮಾಡ್ಲಿಕ್ಕೆ ಏನು ದೊಡ್ಡ 10 ವರ್ಷ ಬೇಕೇನು ಸರ್? ಒಂದು ತಿಂಗಳಲ್ಲಿ ಮುಗಿಸ್ಬೋದು ಅದನ್ನ. ಮತ್ತೆ ದುಡ್ಡು ಕೊಡ್ಬೇಕು ಅವ್ರಿಗೆ, ದುಡ್ಡು ಕೊಡೋದೇ ಇದ್ರೆ ಅವ್ರ ರೈತರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಈಗ ಏನಾಗ್ಬೇಕು ಹೇಳಿ. ಓಕೆ, ಮನೆ
ಅದಕ್ಕೆ ನಾನು ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಬಹಳ ಈಗಾಗಲೇ 17ರಲ್ಲಿ ಪ್ರಾರಂಭ ಆದಂಥ ಯೋಜನೆ ಇನ್ನೂವರೆಗೆ ನಾವು ಅವ್ರಿಗೆ ನೀರು ಕೊಡ್ಲಿಕ್ಕೆ ಆಗಿಲ್ಲ. ಕೆಲವು ಈ ಸಲನೇ ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ ಸರ್. ಅದು 50% ಆಗಿದೆ. ಇನ್ನೂ 50% ಆಗಬೇಕಾದ್ರೂ ಅಲ್ಲಿ ದುಡ್ಡು ಕೊಡಬೇಕು, ಈ SLU ನೇಮಿಸಿ ಅಲ್ಲಿ ರೈತರಿಗೆ ಪರಿಹಾರನೂ ಕೊಡಬೇಕು. ಇವೆಲ್ಲ ಬಹಳ ವಿಳಂಬ ಆಗ್ತಾ ಇರೋದ್ರಿಂದ ಬಹಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ಇವೆಲ್ಲ ಸಮಸ್ಯೆಗಳನ್ನ ಉಪಮುಖ್ಯಮಂತ್ರಿಗಳು ಬಹಳ ಶೀಘ್ರದಲ್ಲಿ ಮುಗಿಸ್ಕೊಡ್ಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಓಕೆ, ಮನೆ ಮಂತ್ರಿಗಳು.
ಅಧ್ಯಕ್ಷರೇ, ಒಂದು ನಿಮಿಷ, ಒಂದು ನಿಮಿಷ ಮಾತು. ಅಧ್ಯಕ್ಷರೇ, ನಮ್ಮ ಕಾಗೆಯವರು ಕೇಳಿರುವಂಥ ಪ್ರಶ್ನೆ ನಿಜವಾಗ್ಲೂ ನನಗೂ ಸ್ವಲ್ಪ ನನ್ನ ಗಮನ ಸೆಳೆದಿದ್ದಾರೆ ಈ ವಿಚಾರದಲ್ಲಿ. ಕೆಲಸ ಮುಗ್ದಿದೆ, ಕನ್ಸೆಂಟ್ ಅಕ್ವಿಷನ್ ಆಗಿದೆ. ಆದರೆ ಸುಮಾರು 1442 ಎಕರೆ ಅಕ್ವಿಷನ್ ಪರಿಹಾರಕ್ಕೆ ಫೈನಲ್ ನೋಟಿಫಿಕೇಶನ್ ಕೂಡ ಕೆಲವು ಕಡೆ ಆಗಿದೆ, ಕೆಲವು ವಿಷಯಟು ಆಗೋಗ್ಬಿಟ್ಟಿದೆ. ಇದು ಯಾಕಾಯ್ತು ಅಂತ ಸ್ವಲ್ಪ ಅದನ್ನೆಲ್ಲ ಚೆಕ್ ಮಾಡಿದೆ. ಇವತ್ತೆಲ್ಲ ನಮ್ಮ ಆಫೀಸರ್ಸ್ ನನಗೆ ಬ್ರೀಫ್ ಮಾಡಿದ್ರು. ಇನ್ನ ಸುಮಾರು 50% ಹಣ ಕೂಡ ಡೆಪಾಸಿಟ್ ಮಾಡಬೇಕಾಯ್ತು, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟು ಆಗಬೇಕಾಯ್ತು, JMC ಆಗಿಲ್ಲ. ಆಮೇಲೆ SL office ಬಾಗಲಕೋಟೆಯಿಂದ ಹತ್ತನಿಗೆ ಶಿಫ್ಟ್ ಆಗಬೇಕಾಯ್ತು. ಈಗ ನಾನು ಕೂಡ ಈ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೆಳಗಡೆ ಕೆಲಸ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಒಂದು ಕ್ಯಾಬಿನೆಟ್ ನೋಟು ಕೂಡ ನಾನು ಮೂವ್ ಮಾಡಿದ್ದೆ.
ಸೊ ಇಲ್ಲಿ 1442 ಎಕರೆ ಆಗಿದೆ. ಅದಕ್ಕೆ ಈಗ ಹೊಸದಾಗಿ ನಾನು ನೋಟಿಫಿಕೇಶನ್ ಮಾಡಬೇಕಾಗಿದೆ. ಅವ್ರಿಗೆ ಹಣ ಕೊಡ್ಬೇಕಾದ್ರೆ ಹಳೆ ಇದ್ರ ಮೇಲೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ 183 ಎಕರೆಗೆ ಫೈನಲ್ ನೋಟಿಫಿಕೇಶನ್ ಆಗಿ ಡೇಟ್ ಎಕ್ಸ್ಪೈರ್ ಕೂಡ ಆಗ್ಬಿಟ್ಟಿದೆ. ಇದು ಬಹಳ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸ್ ಇದೆ. ನಾನು ಇಲ್ಲ ಅಂತ ನಾನು ಹೇಳುವುದಿಲ್ಲ. ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಇದನ್ನ ಕೂತ್ಕೊಂಡು ಮಾತಾಡಿ ಇದನ್ನ ನಾನು ಸರಿ ಮಾಡ್ತೀನಿ. ಬರೀ 332ಕ್ಕೆ ಮಾತ್ರ ಅವಾರ್ಡ್ ಕೊಟ್ಟಿದ್ದೀವಿ ನಾವು. 332ಕ್ಕೆ ಮಾತ್ರ ನಾವು ಕೊಟ್ಟಿದ್ದೀವಿ. 1976 ಎಕರೆ ಇದಕ್ಕೆ ಅಕ್ವೈರ್ ಆಗಿರೋಂಥದ್ದು. ಸೊ ನನಗೆ ನಿಜವಾಗ್ಲೂ ನನಗೆ ಇದ್ರ ನೋಡಿದ್ರೆ ಇದು ಏನಪ್ಪ ಇಂಥ ಪರಿಸ್ಥಿತಿ ಆಗಿದೆ ಅಂತೇಳಿ ನಾವು ಇದನ್ನ ಸೆಟ್ರೈಟ್ ಮಾಡೋಂಥ ಒಂದು ಕ್ವಶನ್ ಹಾಕಿದಿರಿ. ಇದನ್ನ ಕೂಡಲೇ ನಾನು ಗಮನಿಸ್ತೀನಿ.